ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ನಾವು ಬಳ್ಳಾರಿಯಿಂದ ಸಂಡೂರಿಗೆ ಹೋಗ್ತಕ್ಕಂಥ ಮಾರ್ಗ ಮಧ್ಯೆ ಈ ಒಂದು ವಾತಾವರಣವನ್ನು ನೋಡ್ಬೋದು. ಇದು ವಯ ಬಂದು ನಾವು ತುಮಟಿಯ ಗುಡ್ಡಗಳ ಒಂದು ದಾಟಿದ ಮೇಲೆ, ತುಮಟಿಯ ಗುಡ್ಡಗಳನ್ನು ದಾಟಿದ ಮೇಲೆ ಅಂತಾಪುರ ಗ್ರಾಮ, ವಿಟ್ಲಾಪುರ ಗ್ರಾಮ, ತುಮಟಿ, ತುಮಟಿ ತಾಂಡ, ಇಷ್ಟು ವಿಲೇಜ್ಗಳನ್ನು ನಾವು ದಾಟ್ಕೊಂಡು ಹೋಗೋ ದಾರಿ ಮಧ್ಯದಲ್ಲಿ ಈ ಒಂದು ಗುಡ್ಡಗಳನ್ನು ನಾವು ವೀಕ್ಷಣೆ ಮಾಡ್ಬೋದು. ಒಂದು ಒಳ್ಳೆಯ ತುಂಬ ಸುಂದರವಾಗಿರ್ತಕ್ಕಂಥ ಗುಡ್ಡಗಳನ್ನು ಈ ಸಂಡೂರು ತಾಲೂಕಿನಲ್ಲಿ ಮಾತ್ರ ನಾವು ನೋಡಬಹುದು, ಬೇರೆ ಎಲ್ಲಿಯೂ ಸಹಿತ ನೋಡಲಿಕ್ಕೆ ಬರೋದಿಲ್ಲ. ಯಾಕಂತೇಳಿದರೆ ಈ ಬಳ್ಳಾರಿಯ ಜಿಲ್ಲೆ ಬಂದು ಒಂದು ಬಿಸಿಲು ನಾಡು ಅಂತಲೇ ಕರೀತಾರೆ. ಬಿಸಿಲು ಜಾಸ್ತಿ, ಮಳೆ ಕಡಿಮೆ. ಇಂಥ ಹಚ್ಚ ಹಸುರಿನ ವಾತಾವರಣ ಸಿಗೋದು ಮಾತ್ರ ಸಂಡೂರು ತಾಲೂಕಿನಲ್ಲಿ ಮಾತ್ರ. ಈ ಸಂಡೂರು ತಾಲೂಕಿನ ಪ್ರತಿಯೊಂದು ಗ್ರಾಮ ಗ್ರಾಮಕ್ಕೆ ಹೋದರೂ ಸಹಿತ ಗುಡ್ಡದ ವಾತಾವರಣ ಮತ್ತು ಹಚ್ಚ ಹಸುರಿನ ಗಿಡ ಗಂಟೆಯ ವಾತಾವರಣ ಅಂದಲೇ ಕೂಡಿರ್ತಕ್ಕಂಥ ಒಂದು ಪ್ರದೇಶಗಳಾಗಿದೆ. ನೋಡಿ, ತುಂಬ ಒಳ್ಳೆಯ ವಾತಾವರಣ ಇದೆ. ಜಿಟಿ ಜಿಟಿ ಮಳೆ ಬರ್ತಾ ಇದೆ. ಹಚ್ಚ ಹಸುರಿನ ಗಿಡಗಳು, ಒಂದು ತುಂಬ ಸುಂದರವಾಗಿರ್ತಕ್ಕಂಥ ಮನಮೋಹಕವಾಗಿರ್ತಕ್ಕಂಥ ಒಂದು ಗುಡ್ಡಗಳು. ಇಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ವಾತಾವರಣ. ನೋಡಿ, ನಮ್ಮ ರೈತ ಮಹಿಳೆಯರು ಇಷ್ಟೊತ್ತಿಗೆ ಈಗಾಗಲೇ ಕೆಲಸ ಮುಗಿಸ್ಕೊಂಡು ಮನೆಯ ಕಡೆ ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಎಲ್ಲಿ ನೋಡಿದರೂ ಸಹಿತ ಈ ಕಡೆ ಎಲ್ಲ ಈ ಭಾಗದಲ್ಲಿ ಮೈನ್ಸು ಜಾಸ್ತಿ, ಅಂದರೆ ಕಬ್ಬಿಣದ ಗುಡ್ಡಗಳು, ಇವೆಲ್ಲ ಗುಡ್ಡಗಳು ಕಬ್ಬಿಣದ ಗುಡ್ಡಗಳು. ಈ ಗುಡ್ಡಗಳಲ್ಲಿ ಸಹಿತ ಮೈನ್ಸ್ ನಡೀತಾ ಇದೆ, ಮೈನ್ಸ್ ಡಿಗ್ಗಿಂಗ್ ನಡೀತಾ ಇದೆ. ತುಮಟಿ ಇವೆಲ್ಲ ಈ ಭಾಗದಲ್ಲಿ ಕಬ್ಬಿಣ ಸಿಗುತ್ತೆ ಹೊರತಾಗಿ ಕಲ್ಲು ಸಿಗೋದಿಲ್ಲ. ಅಷ್ಟರ ಮಟ್ಟಿಗೆ ಒಳ್ಳೆ ವ್ಯಾಲ್ಯೂಯಬಲ್ ಭೂಮಿ, ಒಳ್ಳೆ ತುಂಬ ಬೆಲೆ ಬಾಳ್ತಕ್ಕಂಥ ಭೂಮಿ ಈ ಭಾಗದಲ್ಲಿ. ಈ ಗುಡ್ಡಗಳು ಎಲ್ಲಿ ನೋಡಿದರೂ ನಮ್ಮ ಸಂಡೂರು ತಾಲೂಕಿನಲ್ಲಿ ಕಬ್ಬಿಣನೇ ಸಿಗುತ್ತೆ ಹೊರತಾಗಿ ಬೇರೆ ಇನ್ನೇನು ಸಿಗೋದಿಲ್ಲ. ಸ್ವಲ್ಪ ಇನ್ನು ಬೇರೆ ಕಡೆ ಅದೇ ಸಂಡೂರು ತಾಲೂಕಿನ ಸ್ವಲ್ಪ ಲಾಸ್ಟ್ ಲಾಸ್ಟ್ ಕಡೆ ಹೋದರೆ ನಮಗೆ ಕಲ್ಲಿನ ಗುಡ್ಡಗಳು ಸಿಗ್ತವೆ. ಬಟ್ ಇಲ್ಲಿ ಯಥೇಚ್ಛವಾಗಿ ಒಂದು ಮೈನ್ಸನ್ನೇ, ಅಂದರೆ ಕಬ್ಬಿಣ ಸಿಗ್ತಕ್ಕಂಥ ಗುಡ್ಡಗಳು ಜಾಸ್ತಿ ಇದ್ದಾವೆ. ನೋಡಿ, ಎಷ್ಟು ಒಳ್ಳೆಯ ವಾತಾವರಣ ಇದೆ. ಈ ವಾತಾವರಣ ನಮ್ಮ ಬಳ್ಳಾರಿ ಕಡೆ ಸಿಗದೇ ಅಪರೂಪ. ತುಂಬ ಚೆನ್ನಾಗಿರ್ತಕ್ಕಂಥ ವಾತಾವರಣ ನಾವು ನೋಡಬಹುದು. ನಮ್ಮ ಕರ್ನಾಟಕದ KSRTC bus ಈ ಕಡೆ ಎಲ್ಲ ನೋಡಿ, ಮೈನ್ಸ್ ಲಾರಿಗಳು ಜಾಸ್ತಿ ಅಡ್ಡಾಡೋದು. ಅಂದರೆ ಇನ್ನು ಟೈಮ್ ಆಯಿತು ಅಂತ ಹೇಳಿದರೆ, ಸಂಜೆ ಆಯಿತು ಅಂತ ಹೇಳಿದರೆ ಈ ಮೈನ್ಸ್ ಲಾರಿಗಳ ಒಂದು ಕಾರುಬಾರನೇ ಇರ್ತದೆ ಹೊರತಾಗಿ ಅವರ ಲಾರಿಗಳ ಹಾವಳಿ ಯಥೇಚ್ಛವಾಗಿರೋದ್ರಿಂದ ಈ ಭಾಗದಲ್ಲಿ ವಾಸ ಮಾಡ್ತಕ್ಕಂಥ ಜನರು ಏನಾದರೂ ಮನೆ ಕಡೆ ಸೇರ್ಕೋಬೇಕಂತ ಹೇಳಿದ್ರೆ ಸ್ವಲ್ಪ ಬೇಗನೆ ಸೇರ್ಕೊಂಡ್ಬಿಡ್ತಾರೆ. ಯಾಕಂದರೆ ನೆಕ್ಸ್ಟು ಲಾರಿಗಳ ಒಂದು ಓಡಾಟ ಜಾಸ್ತಿ ಆಗಿಬಿಡುತ್ತೆ. ಆ ಒಂದು ಲಾರಿಗಳ ಓಡಾಟದಿಂದ ಸಾಕಷ್ಟು ಜನರು ಪ್ರಾಣಹಾನಿ ಸಹಿತ ಆಗಿದೆ, ಸಾಕಷ್ಟು ಜನರು ಜೀವವನ್ನು ಕಳ್ಕೊಂಡಿದ್ದಾರೆ. ಆ ಒಂದು ತಪ್ಪಿಸ್ಕೊಳ್ಬೇಕನ್ನೋ ಒಂದು ಉದ್ದೇಶದಿಂದ ಈ ಕಡೆ ಭಾಗದ ಜನರು ಜೀವವನ್ನು ಕೈಯಲ್ಲಿ ಇಟ್ಕೊಂಡು ಸ್ವಲ್ಪ ಬೇಗನೆ ಮನೆ ಸೇರ್ಕೊಳ್ತಾರೆ. ಬೇಗನೆ ಮನೆ ಸೇರಿಕೊಂಡು ಸ್ವಲ್ಪ ಸಾಧ್ಯವಾದಷ್ಟು ಮನೆ ಗೂಡನ್ನು ಸೇರ್ಕೊಳ್ತಾರೆ. ಆ ಥರ ವಾತಾವರಣ ಇಲ್ಲಿ. ಮೈನ್ಸ್ ಲಾರಿಗಳ ಒಂದು ಕಾಟ ಜಾಸ್ತಿ ಇದೆ ಈ ಕಡೆನೇ. ಇಲ್ಲೇ ಒಂದು ತೋರಣಗಲ್ಲು ಜಿಂದಾಲ್ ಫ್ಯಾಕ್ಟ್ರಿ ಸಿಗ್ತದೆ. ಮತ್ತು ನಮ್ಮ ಗೋರ್ಪಡೆಯವರ ಮೈನ್ಸ್ ಫ್ಯಾಕ್ಟ್ರಿಗಳು ಇದ್ದಾವೆ. ತುಂಬ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಇಲ್ಲಿದ್ದಾವೆ. ಒಂದು ಒಳ್ಳೆ ಫ್ಯಾಕ್ಟ್ರಿಗಳು ಇಲ್ಲೆಲ್ಲ ಈ ಭಾಗದಲ್ಲಿ ಇದ್ದಾವೆ ಅಂತಲೇ ಹೇಳ್ತೇನೆ. ನೋಡಿ, ಇದು ಗ್ರಾಮ ನೋಡಿ. ಮಳೆ ಬೀಳ್ತಾ ಇದೆ. ವಾತಾವರಣ ಒಳ್ಳೆ ತುಂಬ ಉತ್ತಮವಾಗಿರ್ತಕ್ಕಂಥ ವಾತಾವರಣ. ನಮ್ಮ ಜನರು ಇನ್ನು ಬಯಲಿನಲ್ಲಿ ಮಲಮೂತ್ರ ವಿಸರ್ಜನೆ ಮಾಡೋದಿನ್ನ ಕಡಿಮೆ ಮಾಡಿಕೊಂಡಿಲ್ಲ. ಇವ್ರ ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ಶೌಚಾಲಯಗಳು ಇರ್ತವೆ, ಬಟ್ ಆದರೂ ಬಯಲಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಚೊಂಬು ತಗೊಂಡು ಹೊರಗಡೆ ಹೋಗ್ತಾರೆ. ಈ ಥರ ನಮ್ಮ ಜನರಿದ್ದಾರೆ. ಇವೆಲ್ಲ ಸುಧಾರಣೆ ಆಗಬೇಕು. ಇಂಥ ವಾತಾವರಣವನ್ನು ಹಾಳು ಮಾಡ್ತಕ್ಕಂಥದ್ದು ತಪ್ಪಿಸಬೇಕು ಅನ್ನೋದು ನಂದು ಒಂದು ಮಾತು.